ನಮಸ್ತೆ ಮೇಡಮ್. ಹಲೋ.
ನಮಸ್ತೆ ಸರ್.
ಅದೇ ನಮಸ್ತೆ ಮೇಡಮ್. ಏನಿಲ್ಲ, ಅದೇ ಇಲ್ಲಿ ಇದಾಗಿರ್ತಕ್ಕಂಥ ಈ ಸ್ಪಾಟಿಗೆ ಬಂದಿದ್ದು ಮೇಡಮ್.
ಹಾ ಸರ್.
ಬಟ್ ಏನಂತೇಳಿ ಪ್ರಾಥಮಿಕ ತನಿಖೆಯಲ್ಲಿ ಏನು ಗೊತ್ತಾಗಿದೆ ಮೇಡಮ್ ಏನಾರು?
ಏನೋ ಗೊತ್ತೇ ಇಲ್ಲ ಸರ್. ಈಗ that's why we've got F S L team ಕರ್ಕೊಂಡ್ ಬರಕ್ ಹೇಳಿದೀವಿ.
Okay
And then we've got an additional expert team also from Bangalore.
okay
They've left from Bangalore. They're also coming.
okay
ಈಗ we are checking the background of the family sir, and also the kind of work the boy was doing.
okay okay
ನಾವು ಈಗ ಅಲ್ಲಿ ಎಲ್ಲ ಕೆಮಿಕಲ್ಸ್ ಇದ್ರೆ ಆರ್ ಎಫ್ ಎಸ್ ಎಲ್ ನವರು, ಎಫ್ ಎಸ್ ಎಲ್ ನವರು taken some chemicals, but the chemical components have to be tested, sir.
okay okay
Until then we will not be able to come to conclusion.
ಹಾಂ ಹಾಂ ಹಾಂ
ನಮ್ಗೆ ಒಂದು ಒಂದು ಎರಡು ದಿನ ಬೇಕಾಗುತ್ತೆ sir to find out what it is.
Okay, but ಇವ್ರು ಏನು ಕೆಲಸ ಮಾಡ್ತಿದ್ರು ಅಂತ ಏನೋ ಮಾಹಿತಿ ಇದೆಯಾ ಮೇಡಮ್ ಇವರು?
ಇದು ಇವರು ನಮ್ಗೆ ಗೊತ್ತಿರೋ ಮಟ್ಟಿಗೆ there was one place called Bosch. ಅದು ಒಂದು ಸಬ್ಸಿಡಿ ಕಂಪನಿ ಒಂದಿದೆ.
ಓಕೆ
ಅದಕ್ಕೆ ಸಬ್ಸಿಡಿ ಕಂಪನಿ ಬಾಷ್ ಅಲ್ಲಿ ಒಂದು ಕೆಲಸ ಮಾಡ್ತಾರೆ ಹಾಸನಲ್ಲಿ.
ಓಕೆ
ಆ ಆ ಹೆಣ್ಮಕ್ಳು ಏನು ಕಾವ್ಯ ಅದಲ್ಲ, ಅವಳು she was not working anywhere.
Okay, house wife.
But Sudarshan ಬಂದ್ಬಿಟ್ಟು ಬೆಳಿಗ್ಗೆ ಬಂದ್ಬಿಟ್ಟು ಇಲ್ಲಿ ಬಾಷ್ ಅಲ್ಲಿ, ಸಬ್ಸಿಡಿ ಆಫ್ ಬಾಷ್ ಅಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರು.
ಹಾಂ
ಪ್ಲಸ್ ಈವ್ನಿಂಗ್ ಅಲ್ಲಿ I think as a family they were into carpentry carpentry ಕೆಲಸ ಮಾಡ್ತಾ ಇದ್ರು.
okay ಓಕೆ
ಅವರಿಬ್ರು ಮಾತಾಡೋ ಪರಿಸ್ಥಿತಿ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ರಾತ್ರಿ ನಾನು ವಿಸಿಟ್ ಮಾಡಿದೆ, they were little critical.
Okay
So ನಿನ್ನೆ ರಾತ್ರಿನೇ ಡಾಕ್ಟರ್ ಹೇಳಿದ್ರು, ಇಲ್ಲ ಮೇಡಮ್, ವಿಕ್ಟೋರಿಯಾ ಶಿಫ್ಟ್ ಮಾಡಬೇಕು, ಬರ್ನ್ಸ್ ಆರ್ ಹೈ ಅಂತ.
ಹೌದು.
ಸೊ ಬರ್ನ್ ಇಂಜುರಿ ಜಾಸ್ತಿ ಇರೋದ್ರಿಂದ ವಿಕ್ಟೋರಿಯಾ ಕನ್ವರ್ಟ್ ಮಾಡಿದ್ವಿ. Today I think they are in I C U shift ಮಾಡ್ತಾ ಇದಾರೆ ವಿಕ್ಟೋರಿಯಾದಲ್ಲಿ.
ಈಗ ಅವ್ರ ಪರಿಸ್ಥಿತಿ ಹೇಗಿದೆ ಮೇಡಮ್ ಎರಡು ಜನ ಈಗ?
Not not great, sir. Not great is what not very not very promising.
but ಮಗುಗೆ ಏನೋ ಇಂಜುರಿ ಆಗಿಲ್ಲಲ್ಲ madam? ಮಗು ಮಗುಗೆ
ಮಗುಗೆ ಏನೂ ಇಲ್ಲ ಸರ್, ಮಗುಗೆ ಏನೂ ಇಲ್ಲ.
ಅವ್ರ ತಂದೆಯವರು?
ಆ, ಆ ಇಬ್ರು ಅವರು ಅವ್ರ ಅಕ್ಕ, ಸುದರ್ಶನ್ ಅಕ್ಕ ಮಗ ಮಕ್ಳು ಇಬ್ರು ಗಂಡ್ ಮಕ್ಳಿದ್ರು.
ಹಾಂ
ಒಬ್ಬ ಏಯ್ಟೀನ್ ಇಯರ್ಸ್, ಒಬ್ಬ ಫೋರ್ಟೀನ್ ಇಯರ್ಸ್. ಏಯ್ಟೀನ್ ಇಯರ್ಸ್ ಅವನಿಗೆ ಏನೂ ಆಗಿಲ್ಲ.
ಓಕೆ
ಸೊ ಅಲ್ಲಿ ಬ್ಲಾಸ್ಟ್ ಆದ ತಕ್ಷಣ ಅವ್ರ ಅಪ್ಪ ಮೋಹನ್ ಏನಿದ್ರು ಅವ್ರು ಕರ್ಕೊಂಡು ಹೊರಗಡೆ ಬಂದಿದ್ದಾರೆ.
ಓಕೆ
ಅದೇ ಟೈಮಲ್ಲಿ ಚಿಕ್ಕ ಮಗು ಏನೋ ಆ, ಅದು ಮೆಟ್ಲ್ ಹತ್ತಕ್ ಹೋಗ್ತಾ ಇದ್ರು. ಸೊ ಅವಾಗ ಈ ಚಿಕ್ಕ ಮಗ ಏನಿದಾನೆ, ಫೋರ್ಟೀನ್ ಇಯರ್ ಓಲ್ಡ್ ಹುಡುಗ ಗೌತಮ್ ಅಂತ ಏನಿದಾನೋ, ಅವನು ಮಗುನ ಎತ್ತಕ್ ಹೋಗಿದ್ದಾನೆ, ಕರೆಕ್ಟ್ಲಿ ಬ್ಲಾಸ್ಟ್ ಆಗಿದೆ, ಮಗುನ ಎತ್ಕೊಂಡು ಹೊರಗೆ ಬಂದಿದ್ದಾನೆ.
ಹ್ಞೂ ಓಕೆ
ಆ ಒಂದು ಸಣ್ಣ scratch near the chest area and right ankle ಅಲ್ಲಿ ಒಂದು ಸಣ್ಣ ಒಂದ್ ಒಂದ್ bandage has been put, but very minor injury.
ಹ್ಞೂ ಬನ್ನಿ, ಒಂದು ನಿಮಿಷ. Okay ಒಂದು ನಿಮಿಷ ಬಂದೆ.
ಅವ್ರು ಏನು ಮನೇಲಿ ಇರೋದಕ್ಕೆ ಯಾರು ಮೇಜರ್ ಇಂಜುರಿ ಇಲ್ಲ. ಮೋಹನ್ ಅವರಿಗೆ ಸ್ವಲ್ಪ ಬಿ ಪಿ ಜಾಸ್ತಿ ಇತ್ತು ಲಾಸ್ಟ್ ನೈಟ್. ಮತ್ತೆ we shifted him to Hassan.
ಓಕೆ
He is normal now, sir.
Okay ಅದಕ್ಕೆ ಇದಕ್ಕೆ ಮೇಡಮ್ ಈಗ ಇದಕ್ಕೆ ಸಂಬಂಧಪಟ್ಟಂಥ ಟೀಮ್ಗಳನ್ನೇ ಕರೆಸ್ತಿದ್ರಲ್ಲ ಮೇಡಮ್ ಈಗ ಏನು?
We are we are we are already one team has come.
Okay ಹ್ಞೂ ಹ್ಞೂ
One specialist team has come ಮೈಸೂರಿಂದ. Now one more team is coming from Bangalore also, sir.
Okay madam, ಆಯ್ತು ಮೇಡಮ್.
Yes yes thank you.
ಆಯ್ತು ಮೇಡಮ್, ಇದಾದ ನಂತರದಲ್ಲಿ ಈ ರೀತಿ ಏನು ಅಂತ ಗೊತ್ತಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತಿದೆಲ್ಲ ಇದು ಇನ್ವೆಸ್ಟಿಗೇಷನ್ ಆದಮೇಲೆ madam ಮುಂದೆ ಈ ರೀತಿ ಏನು ಆಗದೇ ರೀತಿಯಲ್ಲಿ ಮೇಡಮ್.
Hundred percent, sir. We need sub couple of, ಇದು ಸ್ವಲ್ಪ ಟೆಕ್ನಿಕ್ ಸೈಂಟಿಫಿಕ್ ಇರೋದ್ರಿಂದ we have to see what it is, sir.
ಹಾಂ ಹೌದು. ಮತ್ತು ಇನ್ನೊಂದೇನೆಂದ್ರೆ ಇದು ವಟಾರಗಳಲ್ಲಿ ಇತ್ತಿಲ್ಲ ಅಂದರೆ ಈ ಸಾರ್ವಜನಿಕರು ವಾಸ ಮಾಡೋಂಥ ಜಾಗದಲ್ಲಿ ಮನೆ ಇಲ್ಲ, ಹಂಗಾಗಿ ಬಚಾವಾಗಿರ್ತಕ್ಕಂಥದ್ದು.
ಹಾ, correct.
ಏನಾದರೂ ಕೂಡ ಮೇಡಮ್ ಇದು ತುಂಬ ಜನ ವಾಸ ಇರ್ತಕ್ಕಂಥ
It is it no it is it is a very because compound wall ಬಿದ್ದಿದೆ sir.
ಹಾಂ compound ಅಲ್ಲ ಮೇಡಮ್, ಶೀಟ್ಗಳೆಲ್ಲ ಮರದ ಮೇಲೆ ಆರೋ ಕೂತಿದೆ, ಆ ರೀತಿಯಾಗಿದೆ ಪರಿಸ್ಥಿತಿ.
We are also very sir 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 we will detect it, sir.
okay, ಆಯ್ತು madam. Okay okay okay.
ಏನಂತ ನೋಡ್ತೀವಿ sir. Will find out. Thank you, sir.